BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ರಾಜ್ಯದಲ್ಲಿ ಮತ್ತೆ Siddaramaiah v/s DKShi ಬಿಸಿ ಬಿಸಿ ಚರ್ಚೆ ಜೋರಾಗಿದೆ. ಮಂಗಳೂರಿನಲ್ಲಿ ಸಿಎಂ ಮುಂದೆ ಡಿಕೆ ಡಿಕೆ ಅಂತ ಘೋಷಣೆಗೆ ಹೋಗಿದ್ರು. ಅದಕ್ಕೆ ಪ್ರತಿಯಾಗಿ ಸಿದ್ದು ಸಿದ್ದು 5 ವರ್ಷ ಸಿಎಂ ಅನ್ನೋ ಕೂಗು. ಒಂದ್ ಕಡೆ ಸಿದ್ದು ಡಿಕೆಶಿ ಮನೆಗೆ ಹೋಗ್ತಾರೆ, ಇನ್ನೊಂದ್ ಕಡೆ ಡಿಕೆಶಿ ಅವರು ಸಿದ್ದು ಮನೆಗೆ ಬರ್ತಾರೆ. ಬ್ರೇಕ್ಫಾಸ್ಟ್ ಅನ್ನೋ ಹೆಸರಿನಲ್ಲಿ ಏನಾಗ್ತಾ ಇದೆ, ಏನೆಲ್ಲ ಚರ್ಚಿಸಿದ್ದಾರೆ ಅನ್ನೋದು ನಾರ್ಮಲ್ ಆಗಿ ಹೇಳಿದ್ರು ಕೂಡ ವಿಷಯ ಸೀಕ್ರೆಟ್ ಆಗಿ ಉಳಿದಿದೆ. ಒಟ್ಟಾರೆಯಾಗಿ ಕರ್ನಾಟಕ ರಾಜಕೀಯದಲ್ಲಿ ಒಂದು ಹೊಸ ತಿರುವು ಎದ್ದು ಕಾಣ್ತಾ ಇದೆ. CM Siddaramaiah ಮತ್ತು ಉಪಮುಖ್ಯಮಂತ್ರಿ DK Shivakumar ನಡುವಿನ ಪವರ್ ಶೇರಿಂಗ್ ವಿವಾದ ಭುಗಿಲೆದ್ದಿದೆ. ಜನರ ನಡುವೆ ಚರ್ಚೆಯ ವಿಷಯವಾಗಿದೆ. ಸದ್ಯಕ್ಕೆ ಹೇಗಾಗಿದೆ ಅಂದ್ರೆ CM Siddaramaiah ಹುಲಿಯಾ v/s ಬಂಡೆ DK Shivakumar ಅನ್ನೋ ಹಾಗಾಗಿದೆ. ಜನವರಿ ಕ್ರಾಂತಿ Fix? ಡಿಕೆಶಿ ಸಿಎಂ ಆಗೋದು ಯಾವಾಗ? ಒಂದೊಂದಾಗಿ ಮಾಹಿತಿ ನೋಡ್ತಾ ಹೋಗೋಣ ಇವತ್ತಿನ ವಿಡಿಯೋದಲ್ಲಿ. ಕಾಂಗ್ರೆಸ್ 2023ರ ಚುನಾವಣೆಯಲ್ಲಿ ಭಾರಿ ಜಯ ಸಾಧಿಸಿ ಅಧಿಕಾರಕ್ಕೆ ಬಂದ ದಿನವೇ ಈ ಇಬ್ಬರು ನಾಯಕರ ನಡುವೆ ಮುತುವರ್ಜಿ ಇರಬೇಕು ಎಂಬ ರಾಜಕೀಯ ಒಪ್ಪಂದ ನಡೆಯಿತು ಎಂಬ ಮಾತು ಇದೆ. ವಿಜಯದ ಅಲೆ ತಗ್ಗಿದ ನಂತರ ಸುಮಾರು 2.5 ವರ್ಷಗಳ ನಂತರ ಸಿಎಂ ಸ್ಥಾನವು DK Shivakumar ಅವರಿಗೆ ಹಸ್ತಾಂತರವಾಗಬೇಕು ಅಂತ ಆಗ ಹೇಳಲಾಗಿತ್ತಂತೆ. ಆದರೆ ಈಗ 2025ರ ಕೊನೆಯ ಭಾಗದಲ್ಲಿ ಕಾಲಕ್ರಮೇಣ 2026ರ ಜನವರಿ ಹತ್ತಿರ ಬರ್ತಾ ಇದ್ದಂತೆ ಈ ಒಪ್ಪಂದ ನಿಜವಾಗಿಯೂ ಜಾರಿ ಆಗತ್ತಾ ಅಥವಾ ರಾಜಕೀಯ ಕೇವಲ ಮಾತಿನ ಪ್ರದರ್ಶನವಾಗತ್ತಾ ಎಂಬ ಪ್ರಶ್ನೆ ಎಲ್ಲ ಕಡೆಯಿಂದಾನೂ ಕೇಳಿ ಬರ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ಮುಸುಕಿನ ಗುದ್ದಾಟ ನಡೀತಾ ಇದೆ. ಇದೇ ವೇಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಜೋರಾಗಿ ನಡೀತಾ ಇದೆ. ಕಳೆದ 3-4 ದಿನಗಳ ಹಿಂದೆ CM Siddaramaiah ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಆಯೋಜಿಸಲಾಗಿತ್ತು. DCM DK Shivakumar breakfast ಮೀಟಿಂಗ್ಗೆ ಆಗಮಿಸಿದ್ರು. ನಂತರ ಮತ್ತೆ ಡಿಕೆಶಿ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿದೆ. ಇಷ್ಟೆಲ್ಲ ಕುರ್ಚಿ ಗುದ್ದಾಟದ ನಡುವೆ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಈ ರೀತಿಯಾಗಿ ಮೀಟಿಂಗ್ ಮಾಡಿದ್ದು ಕುತೂಹಲವನ್ನ ಕೆರಳಿಸಿದೆ. ಇಬ್ಬರ ನಡುವೆ ನಡೆದಂತಹ ಅಸಲಿ ಮಾತುಕತೆ ಏನಿರಬಹುದು ಅಂತ ಜನರ ತಲೆಗೆ ಹುಳು ಬಿಟ್ಟಂತಾಗಿದೆ. ಸಿದ್ದರಾಮಯ್ಯ ನಾಯಕ, 2 ಬಾರಿ ಮುಖ್ಯಮಂತ್ರಿಯಾಗಿರುವ ಅವರು ಅಹಿಂದ್ ಬ್ಯಾಕ್ ಬೋನ್ ಎಂಬ ದೊಡ್ಡ ಸಾಮಾಜಿಕ ಸಮೀಕರಣವನ್ನ ಕೈಯಲ್ಲಿ ಹಿಡಿದವರು. ಅವರ ಶೈಲಿ, ನೆಲಮಟ್ಟದಲ್ಲಿ ಜನರನ್ನ ಮಾತನಾಡಿಸುವುದು ಇದು ಜನರಿಗೆ ಇಷ್ಟವಾಗುತ್ತೆ. ಇವರ ಬೆಂಬಲಿಗರ ವಾದ ಇಷ್ಟೇ: ಸದ್ಯದ ಸರ್ಕಾರ ಉತ್ತಮ ಆಡಳಿತ ಕೊಡ್ತಾ ಇದ್ರೆ ಮಧ್ಯದಲ್ಲಿ ಬದಲಾವಣೆ ಯಾಕೆ? ಚುನಾವಣೆ ಸೆಟಪ್ಗೆ ಸ್ಟೆಬಿಲಿಟಿ ಬೇಕು, ಜನರಿಗೆ ಸರ್ಕಾರ ಸ್ಟಡಿ ಇರಬೇಕು.
ಇನ್ನೊಂದು ಕಡೆ DK Shivakumar ಸಂಘಟನೆ, ಹಣಕಾಸು ಪ್ರಭಾವ, ಗಟ್ಟಿಯಾದ ಒಕ್ಕಲಿಗ ನೆಲ ಇವೆಲ್ಲವನ್ನ ತಮ್ಮತ್ತ ಸೆಳೆದಿರುವ ರಾಜಕೀಯ ಮೇತ್ರಿ DK Shivakumar. Congress ಪಕ್ಷದ ಸಮಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಅವರು ಮಾಡಿದ ಕೆಲಸವನ್ನ ಪಕ್ಷದೊಳಗೆ ಯಾರೂ ನಕಾರ ಮಾಡೋಕೆ ಸಾಧ್ಯವಿಲ್ಲ. ಬಲದ ಹಣೆ ಬರಹ, ಎಲ್ಲರೂ ಅವರತ್ತ ಒಂದೊಂದು ಕಾರ್ಡ್ ಹಿಡಿದು ನಿಂತಿದ್ದಾರೆ. ಡಿಕೆ ಬಣದ ವಾದ ಏನಂದ್ರೆ, ನಾವು ತ್ಯಾಗ ಮಾಡಿದ್ದೇವೆ, ನಾವು ಶ್ರಮ ಪಟ್ಟಿದ್ದೇವೆ, ನಮಗಿರುವ ಬೆಂಬಲದಿಂದ ಕಾಂಗ್ರೆಸ್ ಮತ್ತೆ ಬದುಕಿದೆ. ಹೀಗಾಗಿ DK Shivakumar CM ಸ್ಥಾನಕ್ಕೆ ಅರ್ಹರಾಗಿದ್ದಾರೆ. ಡಿಕೆ ಸಿಎಂ ಆಗ್ಬೇಕು ಅನ್ನೋ ಘೋಷಣೆಗಳು ಕೇಳಿಸ್ತಾ ಇರುವುದು ಕೇವಲ ಸಾಂದರ್ಭಿಕ ಉತ್ಸಾಹವಲ್ಲ, ಇದು ಸಂಘಟನೆ ಒಳಗಿನ ಶಕ್ತಿಯ ಪ್ರದರ್ಶನ. ಈ ಹಿನ್ನೆಲೆಯಲ್ಲಿ ಎರಡು ಸಲ ನಡೆದಂತಹ ಬ್ರೇಕ್ಫಾಸ್ಟ್ ರಾಜಕಾರಣದಲ್ಲಿ ಹೆಚ್ಚು ಸುದ್ದಿಗೆ ಕಾರಣವಾಯಿತು. CM ಸಿದ್ದರಾಮಯ್ಯ ಅವರ ನಿವಾಸದಲ್ಲಿ ನಡೆದ ಸಭೆ, ನಂತರ DK Shivakumar ಅವರ ಮನೆಯಲ್ಲಿ ನಡೆದ ಎರಡನೇ ಸಭೆ. ಹೈಕಮಾಂಡ್ ಕಡೆಗೆ ಮುಖ ಮಾಡಿ ಇಬ್ಬರು ನಾವು ಒಂದೇ ತಂಡ ಅಂತ ಹೇಳಿದ್ರು ಅಂತರಂಗದಲ್ಲಿ ಒಪ್ಪಂದದ ರೇಖೆಗಳು ಸ್ಪಷ್ಟವಾಗಿಲ್ಲ. ಬಿಜೆಪಿ ಹಾಗೂ ವಿರೋಧ ಪಕ್ಷಗಳು ಇದನ್ನ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಅಂತ ಟ್ರೋಲ್ ಮಾಡ್ತಾ ಇವೆ. ಕುರ್ಚಿಯ ಸುತ್ತಲೇ ಸುತ್ತುವಂತಹ ಜಗತ್ತು ಎಂಬ ವ್ಯಂಗ್ಯ ತಮ್ಮ ಅಧಿಕಾರದ ಹೋರಾಟ ಜನರ ಆಡಳಿತಕ್ಕಿಂತ ದೊಡ್ಡದಾಗಿದೆ ಎಂಬ ಸಂದೇಶವನ್ನ ಬೀಳಿಸ್ತಾ ಇವೆ. ರಾಜಕೀಯ ಮೇಜಿನ ಮೇಲೆ ಈಗ ಒಂದೇ ಒಂದು ಪ್ರಶ್ನೆ, 2026ರ ಜನವರಿಯಲ್ಲಿ ಬದಲಾವಣೆ ಆಗತ್ತಾ ಅನ್ನೋದು. ಯಾಕಂದ್ರೆ ಇದು ಕೇವಲ ದಿನಾಂಕವಲ್ಲ, ಅದು ಕಾಂಗ್ರೆಸ್ ಪಕ್ಷದ ಪರೀಕ್ಷೆ. ಡಿಕೆ ಬಣದ ಕಡೆ ಒಕ್ಕಲಿಗ ಬಣ, ಯುವ ಕಾರ್ಯಕರ್ತರು, ಉದ್ಯಮ ವಲಯ, ಕೆಲ ಶಾಸಕರ ಗುಂಪು, ಇವರು ಎಲ್ಲರೂ ಪವರ್ ಟ್ರಾನ್ಸ್ಫರ್ ಬೇಡಿಕೆಯ ಮೇಲೆ ಒಗ್ಗಟ್ಟಾಗಿದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಬಣ, ನಿರ್ವಹಣಾ ಅನುಭವ, ಆಡಳಿತ ನಿರಂತರತೆ, ಅಹಿಂದ ನೆಲೆ ಇವು ಅನೇಕರನ್ನ ಅವರ ಪಕ್ಷದಲ್ಲೇ ತಳ್ತಾ ಇವೆ. ಈ ಎರಡು ಶಕ್ತಿಗಳು ಈಗ ಹೈಕಮಾಂಡ್ ಬಾಗಿಲು ತಟ್ಟಿವೆ. ಹಾಗಾದ್ರೆ ಹೈಕಮಾಂಡ್ ಏನ್ ಹೇಳುತ್ತೆ? ಇದು ದೊಡ್ಡ ಪ್ರಶ್ನೆಯಾಗಿ ಪರಿಣಮಿಸಿದೆ. ಕಾಂಗ್ರೆಸ್ ಕೇಂದ್ರ ನಾಯಕತ್ವದ ಪಾತ್ರ, ಕರ್ನಾಟಕದಲ್ಲಿ ಬಣ ನಿರ್ವಹಣೆ ಮಾಡುವುದು, ಜಾತಿ ಗಣತಿ ಕಡೆ ಗಮನ ಹರಿಸುವುದು, ಮುಂದಿನ ಲೋಕಸಭೆ ಹಾಗೂ ರಾಜ್ಯ ಚುನಾವಣೆಗೆ ಸಂಘಟನೆಯಲ್ಲಿನ ಸ್ಥಿರತೆ ಕಾಪಾಡುವುದು, ಈ ಮೂರು ಅಂಶಗಳು ಅವರ ನಿರ್ಧಾರವನ್ನ ನಿರ್ಧರಿಸಬಹುದು. ರಾಜಕೀಯವಾಗಿ ನೋಡಿದಾಗ ಡಿಕೆ ಸರ್ಕಾರದಲ್ಲಿದ್ರೆ ಒಕ್ಕಲಿಗ ಶಕ್ತಿ ಹೆಚ್ಚಾಗತ್ತೆ, ಆದ್ರೆ ಅಹಿಂದ ಸಮೀಕರಣ ಕೆದಕುವ ಸಾಧ್ಯತೆ ಹೆಚ್ಚಿದೆ. ಇನ್ನು ಸಿದ್ದರಾಮಯ್ಯ ಮುಂದುವರೆದ್ರೆ ಅಹಿಂದ ಬಲವಾಗಿ ಉಳಿಯುತ್ತೆ, ಆದ್ರೆ ಡಿಕೆ ಬಣ ಮೌನ ಬಂಡಾಯಕ್ಕೆ ಹೋಗುವ ಅಪಾಯ ಹೆಚ್ಚಾಗಿದೆ. ಇದೇ ನಡುವೆ ಕ್ಷೇತ್ರ ಮಟ್ಟದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮಗಳನ್ನ ಗಮನಿಸಲೇಬೇಕು. ಮೈಸೂರು, ಮಂಡ್ಯ, ಚಿಕ್ಕಮಗಳೂರು ಭಾಗಗಳಲ್ಲಿ ನಡೀತಾ ಇರುವಂತಹ ರ್ಯಾಲಿಗಳು, ಸಮಾರಂಭಗಳು, DK Shivakumar ಅವರು ಸಿಎಂ ಆಗಬೇಕು ಎಂಬ ಘೋಷಣೆಗಳು ಹೆಚ್ಚಾಗಿವೆ. ಇನ್ನೊಂದು ಕಡೆ ಉತ್ತರ ಕರ್ನಾಟಕಕ್ಕೆ ಆಗಾಗ ಭೇಟಿ ನೀಡ್ತಾ ಇರುವಂತಹ ಸಿದ್ದರಾಮಯ್ಯ ರೈತ, OBC, SC, ST ಜನರೊಂದಿಗೆ ಸಂದರ್ಶನಗಳನ್ನ ಮಾಡ್ತಿದ್ದಾರೆ. ಹೀಗಾಗಿ ಜನವರಿ 2026ಕ್ಕೆ ಸಿಎಂ ಬದಲಾವಣೆ Fix ಆಗಿದೆಯಾ? ಉತ್ತರ ಸ್ಪಷ್ಟವಿಲ್ಲ. ರಾಜಕೀಯದಲ್ಲಿ Fix ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ. ಅಲ್ಲಿ ಕುತೂಹಲ, ಸಮಯ, ಒತ್ತಡ, ಗ್ರಹಿಕೆ ಇವೇ ಆಡಳಿತದ ತತ್ವಗಳು. ಬದಲಾವಣೆ ಆಗಬಹುದು, ಹೌದು. ಆಗದಿರಬಹುದು, ಅದು ಹೌದು. ಕುರ್ಚಿಯ ಗಾತ್ರಕ್ಕಿಂತ ರಾಜಕೀಯ ಭಾರವೇ ದೊಡ್ಡದು. ಒಟ್ಟಾರೆಯಾಗಿ ಹೇಳುವುದಾದ್ರೆ, ಕುರ್ಚಿಯಲ್ಲಿ ಯಾರಿರ್ತಾರೆ ಅನ್ನೋದಕ್ಕಿಂತ ಕುರ್ಚಿ ಜನರಿಗಾಗಿ ಏನು ಕೆಲಸ ಮಾಡ್ತಾ ಇದೆ ಅನ್ನುವುದೇ ಕರ್ನಾಟಕ ರಾಜಕೀಯದ ನಿಜವಾದ ಕ್ರಾಂತಿ. ಜನವರಿ ತಿಂಗಳೇ Fix ಇರಬಹುದು, ಭವಿಷ್ಯ ಇಲ್ಲದೆ ಇರಬಹುದು. ಆದರೆ ರಾಜಕೀಯದ ಲೆಕ್ಕದಲ್ಲಿ ಆ ದಿನಾಂಕದತ್ತ ಸಾಗುವ ಪಯಣವೇ ಈ ನಾಟಕದ ದೊಡ್ಡ ಭಾಗವಾದಂತಿದೆ. ಇದಾಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ಇದೇ ರೀತಿ ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.